ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ.
ಬೋಲೋ ಭಾರತ್ ಮಾತಾ ಕಿ ಜೈ. ಕನ್ನಡಾಂಬೆಗೆ, ಕನ್ನಡಾಂಬೆಗೆ, ಕನ್ನಡಾಂಬೆಗೆ.
15 by 4 green boards ಯಾರ್ಯಾರಿಗೆ ಬೇಕು ಅಂತ ಕೇಳಿದ್ರು. 15 by 4. ನಮ್ಮ ಟೀಚರ್ಸ್ ಹೆಂಗಿದ್ದಾರೆ ಅಂದ್ರೆ, ಸರ್ ಚಿಕ್ಕ ಚಿಕ್ಕದ್ ಸಾಕು ಅಂದ್ರೆ, ಯಾಕೆ ಅಂದ್ರೆ ಗೋಡೆಗಳು ಸ್ವಲ್ಪ ಚಿಕ್ಕದಾಗಿದೆ ಅಂತ. ಇಲ್ಲ ಸರ್, ನೀವ್ ಹೇಳ್ಬಿಟ್ಟಿದ್ದೀರಿ, ನಂಗೆ 15 by 4 ಬೇಕು HPSಗೆ ಅಂತ ನಾನು. ಅವರು ಮತ್ತೆ ಸ್ಮಾರ್ಟ್ ಬೋರ್ಡ್ಸ್ ಬೇಕಾ? ಹೆಂಗಿದೆ ನೋಡಿ, ನಾವು ಸರಿ ಇಲ್ಲ ಅನಿಸ್ತಾ ಇದೆ, ನಾವು ಸರಿಯಾಗಿ ಅವ್ರನ್ನ ಯೂಸ್ ಮಾಡ್ಕೊಳ್ತಾ ಇಲ್ಲ. ನಮ್ ಗೌಡ್ರೇನು ಗಾಬರಿ ಆಗ್ಬೇಡಿ, ಯಾರು ಕೇಳಿದ್ರೆ ಕೊಡ್ತಾರೆ ಅವ್ರು. ಯಾಕೆಂದ್ರೆ ಸಂಪನ್ಮೂಲಗಳು ಹೇರಳವಾಗಿದೆ. ಯಾಕೆಂದ್ರೆ ನಾವೇ ಪ್ಲಾನ್ ಮಾಡ್ದೇನೆ ಅವರೇ ಹೇಳ್ತಾ ಇದ್ದಾರೆ ಗ್ರೀನ್ ಬೋರ್ಡ್ ಯಾರ್ಯಾರಿಗೆ ಬೇಕು, ಸ್ಮಾರ್ಟ್ ಬೋರ್ಡ್ ಯಾರಿಗ್ ಬೇಕು ಅಂತ. ಸೊ ಎಲ್ಲೋ ನಮ್ಮಲ್ಲಿ ಲೋಪ ಇದೆ. ಸೊ ಇಂಥ ಮಹನೀಯರು ಸಿಕ್ಕಿದ್ದಾರೆ. ಈ ಸ್ಥಳೀಯ ಪ್ರತಿಭೆಯನ್ನು ನಾವು ಸರಿಯಾಗಿ ಉಳಿಸ್ಕೊಳ್ಳೋಣ. ಆ ಸ್ಥಳೀಯ ಒಂದು ಒಂದು ಒಳ್ಳೆ ವಸ್ತು ನಮ್ಮ ಏರಿಯಾ ಸುತ್ತಮುತ್ತಲು ಇದೆ ಅಂದ್ರೆ ಅದ್ರದ್ದು ಫ್ರೀಕ್ವೆನ್ಸಿ ಇರುತ್ತೆ, ಅದು ನಮಗೂ ಎನರ್ಜಿ ಬರುತ್ತೆ. ಏನಪ್ಪಾ ಅಂದ್ರೆ ಈ ಚಿನ್ನ ಮತ್ತೆ ಕಬ್ಬಿಣ ಎರಡನ್ನೂ ಉಜ್ಜಿದ್ರೆ ಕಬ್ಬಿಣಕ್ಕೆ ಕೂಡ ಚಿನ್ನದ ಅಂಶ ಬಂದ್ಬಿಡುತ್ತಂತೆ ಸ್ವಲ್ಪ. ಅದೆಲ್ಲ ನಮ್ಗೆ ಸೈನ್ಸ್ ಸ್ಟೂಡೆಂಟ್ಸ್ ಗೊತ್ತಿರುತ್ತೆ. ಹಾಗಾಗಿ ಈ ಭಾಗದ ಚಿನ್ನ ಇವರು, ನಾವು ಯಾರು ಶ್ರೀಯುತ ಮುನೇಶ್ ಸರ್ ಅವರು, ಅವ್ರಿಗೊಂದು ದೊಡ್ಡ ಚಪ್ಪಾಳೆ ಬರಬೇಕು ಅಂತ ಎಲ್ಲರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಶ್ರೀಯುತರಿಗೆ ಭಗವಂತ ಆಯುರಾರೋಗ್ಯ ಭಾಗ್ಯ ಕೊಟ್ಟು ಕಾಪಾಡ್ಲಿ, ಇನ್ನಷ್ಟು ಸಮಾಜಮುಖಿ ಕೆಲಸ ಮಾಡ್ಲಿ ಅಂತ ಹೇಳ್ತಾ ಈಗ ನಮ್ಮ
ಈ ಒಂದು Emmenatha Cluster ನ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರುವಂಥ ಮಕ್ಕಳಿಗೆ ಒಂದು ಟ್ರ್ಯಾಕ್ ಸೂಟ್ ಕೊಡಬೇಕು ಅಂತ ನಮ್ಗೆ ಒಂದು ಅಹವಾಲನ್ನು ಬಂದಾಗ, ಅದರಂತೆ ಇವತ್ತು ನಾವೇನು ಇವತ್ತೆಲ್ಲ ಶಾಲೆಗಳಿಗೆ ಸುಮಾರು ಎಷ್ಟು ಸಂಖ್ಯೆ ಎಷ್ಟಿದೆ ಸರ್? 213 ಸ್ಕೂಲ್ ಟೋಟಲ್ ಸಂಖ್ಯೆ 270 ಮಕ್ಕಳಿಗೆ ಇವತ್ತು ನಾವು ಟ್ರ್ಯಾಕ್ ಸೂಟನ್ನು ಕೊಡ್ತಾ ಇದ್ದೀವಿ. ಇದೊಂದು ಅದ್ಭುತವಾದಂಥ ಕಾರ್ಯಕ್ರಮ. ಎಷ್ಟೇ ಬ್ಯುಸಿ ಇದ್ರೂ ಕೂಡ ಸಮಾಜದಲ್ಲಿ ಆಗುವಂಥ ಏನು ಕೆಲವೊಂದು ವಿಷಯಗಳನ್ನ ಕೆಲವೊಂದು ಏನು ರಕ್ಷಣೆ ಮಾಡುವಂತ ಇಲಾಖೆಯಲ್ಲಿ ಇದ್ಕೊಂಡು ಎಷ್ಟೇ ಬ್ಯುಸಿ ಶೆಡ್ಯೂಲ್ ಇದ್ರೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟ ತಕ್ಷಣ ಸುಮಾರು 2 ಗಂಟೆಗಳಿಂದ 2 ತಾಸುಗಳಿಂದ ನಮ್ಮ ಜೊತೆ ಏನು ವೆಯ್ಟ್ ಮಾಡಿ ನಮ್ಮ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡ್ತಾ ಇರುವಂತ ಶ್ರೀಯುತ DYSP sir ಅಂತ ನಂದಕುಮಾರ್ ಸರ್ ಅವರಿಗೆ ನಿಜವಾಗ್ಲೂ ನಾವೆಲ್ಲ ಕೂಡ ಧನ್ಯವಾದಗಳನ್ನ ತಿಳಿಸ್ಬೇಕಾಗುತ್ತೆ. ಅವರು 2 ಅವರ್ ಇಲ್ಲಿ ನಮ್ಗೆ ಕೊಟ್ಟಿದ್ದಾರೆ ಅಂತಂದ್ರೆ ಅವರ ಸೋಷಿಯಲ್ ಕನ್ಸರ್ನ್ ಎಷ್ಟಿದೆ ಅಂತ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಕೆಲವರು ಕಾಮನ್ ಆಗಿ ಬಂದ ತಕ್ಷಣ ಗೆಸ್ಟ್ ಆಗಿ ಬರ್ತಾರೆ, ಅವರು ಟೈಮ್ ಬಿಸಿ ಶೆಡ್ಯೂಲ್ ನೋಡ್ತಾರೆ, ಅರ್ಧದಲ್ಲಿ ಕೂಡ ಎದ್ದೋಗುವಂತ ಎಷ್ಟೋ ಸಮಯಗಳಿದಾವೆ. ಆದ್ರೆ ಸಭೆಗೆ ಮರ್ಯಾದೆ ತರುವಂತ ಒಂದು ವಿಷಯ ಅಂತ ಆಲೋಚನೆ ಮಾಡಿ ನಮ್ಮ ಜೊತೆ ತಡ ಆದ್ರೂ ಕೂಡ ಎಷ್ಟೇ ಕಾಲ್ಸ್ ಬರ್ತಾ ಇದ್ರು ಕೂಡ ನಮ್ಮ ಜೊತೆ ಇವತ್ತು ಕೂತ್ಕೊಂಡಿದ್ದಾರೆ ಅಂತಂದ್ರೆ ಅವರ ಒಂದು ಗುಣಕ್ಕೆ ನಾವು ನಿಜವಾಗ್ಲೂ ನಾವು ಅಪ್ಲಾಸನ್ನ ಮಾಡಬೇಕಾಗುತ್ತೆ. ಸೊ ಅವರಿಗೆ ನಾವು ಧನ್ಯವಾದಗಳನ್ನು ತಿಳಿಸುತ್ತಾ, ಅದೇ ರೀತಿಯಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ವೆಂಕಟಪ್ಪ ಸರ್ ಅವರು ಕೂಡ ವೇದಿಕೆ ಮೇಲೆ ಇದ್ದಾರೆ, ಅವರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸುತ್ತಾ, ಅದೇ ರೀತಿಯಾಗಿ ಜಿಲ್ಲಾ ಉಪಾಧ್ಯಕ್ಷರಾದಂಥ ನಮ್ಮ ಓಬಲ್ ರೆಡ್ಡಿ ಸರ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಮತ್ತೆ ನಮ್ಮ ರವಿ ಸರ್ ಅವರು ಕೂಡ ಜಿಲ್ಲಾ ಉಪಾಧ್ಯಕ್ಷರು, ಪದವಿ ಶಿಕ್ಷಣ ಪದವೀಧರ ಸಂಘದ್ದು. ಅದೇ ರೀತಿಯಾಗಿ ಈಗಾಗಲೇ ಎಲ್ಲರಿಗೂ ಗೊತ್ತಿದೆ, ಸರ್ಕಾರಿ ಶಾಲೆಗಳು ಇವತ್ತಿನ ಪರಿಸ್ಥಿತಿಯಲ್ಲಿ ನೆಗ್ಲೆಕ್ಟ್ ಆಗ್ತಿದ್ದಾವೆ. ಕಾರಣ ಏನಪ್ಪಾ ಅಂತಂದ್ರೆ, ಸರ್ಕಾರಿ ಶಾಲೆಗಳು ಖಾಸಗಿ ಶಾಲೆಗಳಿಗೆ ಫೈಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅವ್ರಿಗೆ ಬೇಕಾಗಿರುವಂತ ರಿಸೋರ್ಸಸ್ ಆ ಸರ್ಕಾರಿ ಶಾಲೆಗಳಲ್ಲಿ ಇಲ್ಲದೆ ಇರೋದನ್ನ ನಾವು ಮನಗಂಡು ರಿಸೋರ್ಸಸ್ ಅನ್ನ ನಾವು ಬಿಲ್ಡ್ ಮಾಡಿದ್ದೆ ಆದಲ್ಲಿ ಸರ್ಕಾರಿ ಶಾಲೆಗಳು ಖಾಸಗಿ ಶಾಲೆಗಳ ಅವ್ರ ಜೊತೆಗೆ ಫೈಟ್ ಮಾಡ್ಲಿಕ್ಕೆ ಅಟ್ಲೀಸ್ಟ್ ಸನ್ನದ್ಧ ಆಗ್ತವೆ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಆ ಸರ್ಕಾರಿ ಶಾಲೆಗಳನ್ನ ಹಂತ ಹಂತವಾಗಿ ನಾವು ಡೆವಲಪ್ ಮಾಡ್ತಾ ಇದೀವಿ. ಈಗಾಗಲೇ ಸುಣ್ಣ ಬಣ್ಣ ಕೂಡ ಮಾಡೋದಾಗಿರ್ಬೋದು, ವಾಲ್ ರೈಟಿಂಗ್ಸ್ ಆಗಿರ್ಬೋದು, ಸುಮಾರು ಶಾಲೆಗಳಿಗೆ ನಾವು ಡೆಸ್ಕ್ಗಳನ್ನ ಕೊಟ್ಟಿದೀವಿ, ಮತ್ತೆ ಯೂನಿಫಾರ್ಮ್ಸ್ ಅನ್ನ ಕೊಟ್ಟಿದೀವಿ, ಟ್ರ್ಯಾಕ್ ಸೂಟ್ ಅನ್ನ ಕೊಡ್ತಾ ಇದೀವಿ, ಮತ್ತೆ ಏನು ನೋಟ್ ಬುಕ್ಸ್ ಅನ್ನ ಕೊಡೋದಾಗಿರ್ಬೋದು, ಬ್ಯಾಗ್ಸ್ ಕೊಡೋದಾಗಿರ್ಬೋದು. ಆಮೇಲೆ ಈಗಾಗಲೇ ಈ ಒಂದು ಎಜುಕೇಶನ್ ಸಿಸ್ಟಮ್ ಬಿಟ್ಟು ಇದ್ರ ಆಚೆ ಕೂಡ ಈಗಾಗಲೇ ನಾವು ತಾಲೂಕಲ್ಲಿ ಬಡ ನಿರಾಶ್ರಿತರಿಗೆ ಈಗಾಗಲೇ 11 ಮನೆಗಳನ್ನ ನಾವು ಕಟ್ಸ್ಕೊಟ್ಟಿದೀವಿ. ಈ 11 ಮನೆಗಳು ಕಟ್ಸ್ಕೊಟ್ಟಿರೋದಕ್ಕೆ TV9 ಅಲ್ಲಿ, ಪಬ್ಲಿಕ್ ಟಿವಿಯಲ್ಲಿ, ವಿಸ್ತಾರ ಟಿವಿಯಲ್ಲಿ, ನ್ಯೂಸ್ 18 ಕನ್ನಡದಲ್ಲಿ ಇವೆಲ್ಲ ಕೂಡ ನಮ್ಮ ಕಾರ್ಯಕ್ರಮಗಳು ಬಿತ್ತನೆ ಆಗಿದ್ದಾವೆ. ಇದೆಲ್ಲ ಕೂಡ ನಾವು ಮಾಡ್ತಾ ಇರುವಂತ, ನಮ್ಮ ಸಂಸ್ಥೆ ಮಾಡ್ತಾ ಇರುವಂತ ಒಂದು ಕಾರ್ಯವೈಖರಿಯನ್ನು ಗುರುತಿಸಿ ಅವರೆಲ್ಲ ಕೂಡ ನಮ್ಮನ್ನ ಕರೆದು ಮಾತಾಡ್ಸಿದ್ದಾರೆ. ಸೊ ಇದೆಲ್ಲ ಕೂಡ ನನ್ಗೆ ಏನ್ ಅನ್ಸುತ್ತೆ ಅಂದ್ರೆ ಇನ್ನಷ್ಟು ಇನ್ಸ್ಪಿರೇಷನ್ ಅಂತ ನಾನು ಭಾವಿಸ್ತೀನಿ. ಇನ್ನಷ್ಟು ಸರ್ಕಾರಿ ಶಾಲೆಗಳನ್ನ ಡೆವಲಪ್ಮೆಂಟ್ ಮಾಡಬೇಕು. ಈಗಾಗಲೇ ಎಲ್ಲ ಗಣ್ಯ ವ್ಯಕ್ತಿಗಳೆಲ್ಲ ಹೇಳಿದ್ದಾರೆ, ಸರ್ಕಾರಿ ಶಾಲೆಗಳಲ್ಲಿ ಯಾಕೆ ನಾವು ಸೇವೆ ಮಾಡಬೇಕು ಅಂತ.
ఈరోజు
ಸಮಾಜದಲ್ಲಿ ಇವತ್ತು ಆರ್ಥಿಕವಾಗಿ ಹಿಂದುಳಿದಂತವರು ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರೋದ್ರಿಂದ ಅವ್ರಿಗೆ ನಾವೇನಾದ್ರೂ ಬೂಸ್ಟ್ ಕೊಟ್ಟಿದ್ದೆ ಆದಲ್ಲಿ ನಿಜವಾಗ್ಲೂ ಅವರು ಕೂಡ ಉನ್ನತವಾದಂತ ಒಂದು ಶಿಕ್ಷಣವನ್ನು ಪಡ್ಕೊಂಡು ಉನ್ನತ ಹುದ್ದೆಗಳನ್ನ ಅಲಂಕರಿಸೋರು ಆಗ್ತಾರೆ ಅಂತ ಒಂದು ಉದ್ದೇಶ ಇಟ್ಕೊಂಡು ನಾವು ಈ ದೇಶವನ್ನ ಕಟ್ಟಬೇಕಂದ್ರೆ ರೂಟ್ಸ್ ಅನ್ನ ನಾವು ಬಲಪಡಿಸಬೇಕಾಗುತ್ತೆ.
వస్తుంది. ఆ ట్రాక్టర్ ఏమైనా వినిపిస్తుంది సౌండ్.
ಒಂದು ಮರ ಚೆನ್ನಾಗಿ ಬೆಳಿಬೇಕಂದ್ರೆ ರೂಟ್ಸ್, ಆ ರೂಟ್ ಅನ್ನ ನಾವು ಕರೆಕ್ಟ್ ಆಗಿ ಬೆಳೆಸಿದ್ದೆ ಆದಲ್ಲಿ, ಬಲಪಡಿಸಿದ್ದೆ ಆದಲ್ಲಿ ಮರ ಚೆನ್ನಾಗಿರುತ್ತೆ.
సౌండ్ బాగుంది, సౌండ్ బాగుంది.
ಅದೇ ದೇಶವನ್ನ ನಾವು ಉನ್ನತ ರೀತಿಯಲ್ಲಿ ವಿಜ್ಞಾನದ ಕಡೆಗೆ, ಅಭಿವೃದ್ಧಿಯ ಕಡೆಗೆ, ಆರ್ಥಿಕವಾಗಿ ಸದೃಢವಾಗಿ ಬೆಳೆಸಲಿಕ್ಕೆ ನಾವೆಲ್ಲ ಏನ್ ಮಾಡ್ಬೋದು ಅಂತಂದ್ರೆ, ಎಜುಕೇಶನ್ ಸಿಸ್ಟಮ್ ಅನ್ನ ನಾವು ರೆವಲ್ಯೂಷನ್ ಮಾಡಿದ್ದೆ ಆದಲ್ಲಿ, ಅದನ್ನ ಸ್ಟ್ರೆಂಥನ್ ಮಾಡಿದ್ದೆ ಆದಲ್ಲಿ ನಿಜವಾಗ್ಲೂ ಈ ದೇಶವನ್ನು ಅದ್ಭುತವಾಗಿ ನಾವು ಕೊಡ್ಬೋದು.
క్యాప్చర్ ఓ ఇలా వస్తుంది.
ಹಲವಾರು ಸಮಾಜ ಸುಧಾರಕರು, ತತ್ವಜ್ಞಾನಿಗಳೆಲ್ಲ ಕೂಡ ಹೇಳ್ತಾನೆ ಇರ್ತಾರೆ, ಯಾವುದೇ ದೇಶ ಎಜುಕೇಶನ್ ಅಲ್ಲಿ ಡೆವಲಪ್ ಆಗಿದೆ ಅಂತಂದ್ರೆ ಆ ದೇಶ ಸದೃಢವಾಗಿ ಡೆವಲಪ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಓವರ್ ಆಲ್ ಆಗಿ ಡೆವಲಪ್ ಆಗುತ್ತೆ ಅಂತ ಈಗಾಗಲೇ ಸುಮಾರು ಜನ ಹೇಳಿದ್ದಾರೆ. ಅದು ನಿಜ ಕೂಡ ಆಗಿದೆ. ಹಾಗಾಗಿ ಪ್ರತಿಯೊಂದು ವಿಭಾಗಗಳಲ್ಲೂ ಕೂಡ ದೇಶ ಮೂಲೆ ಮೂಲೆಯಲ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ ಓವರ್ ಆಲ್ ಆಗಿ ಡೆವಲಪ್ ಮಾಡ್ಬೇಕಂತಂದ್ರೆ ನಾವು ಎಜುಕೇಶನ್ ಕೊಡ್ಲೇಬೇಕಾಗುತ್ತೆ. ಅದು ಕೆಲವೇ ಮಕ್ಕಳಿಗೆ ಕೊಡುವುದಂತಲ್ಲ, ಪ್ರತಿಯೊಂದು ಕಾರ್ನರ್ ಇರುವಂತ ಪ್ರತಿಯೊಂದು ಮಗು ಕೂಡ ನಾವು ಇವತ್ತು ಎಜುಕೇಶನ್, ಕ್ವಾಲಿಟಿ ಎಜುಕೇಶನ್ ಕೊಟ್ಟಿದ್ದೆ ಆದಲ್ಲಿ ಮಗುವಿನ ಓವರ್ ಆಲ್ ಬೆಳವಣಿಗೆ ಆಗ್ತದೆ. ಆ ದೃಷ್ಟಿಕೋನ ಇಟ್ಕೊಂಡು ಮಗುವಿನ ಒಂದು ಶೈಕ್ಷಣಿಕ ಬೆಳವಣಿಗೆಗೆ ಏನೆಲ್ಲ ಮಾಡ್ಬೋದು ಅದನ್ನು ನಾವು ಹಂತ ಹಂತವಾಗಿ ಮಾಡ್ತಾ ಇದೀವಿ. ಅದು ಫಿಸಿಕಲ್ ರಿಸೋರ್ಸಸ್ ಆಗಿರ್ಬೋದು, ಸ್ಮಾರ್ಟ್ ಕ್ಲಾಸಸ್ ಆಗಿರ್ಬೋದು, ಇನ್ನೂ ಹಲವಾರು ರೀತಿಯಲ್ಲಿ ನಾವು ಅದನ್ನ ಮಾಡ್ಕೊಂಡು ಬರ್ತಾ ಇದೀವಿ. ಇದೆಲ್ಲ ಕೂಡ ಮಾಡಲಿಕ್ಕೆ ನಮ್ಮ ತಾಲೂಕಿನಲ್ಲಿ ಎಲ್ಲ ಶಿಕ್ಷಕ ಬಳಗದವರು ನಮಗೆ ಅತಿಯಾದಂತ ಒಂದು ಸಹಕಾರವನ್ನು ಕೊಟ್ಟಿದ್ದಾರೆ. ಅದರಿಂದ ಇದೆಲ್ಲ ಮಾಡಲಿಕ್ಕೆ ನನಗೆ ಅನುಕೂಲ ಆಗ್ತಾ ಇದೆ. ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಾ, ಮುಂದಿನ ಹಂತ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಸರ್ಕಾರಿ ಶಾಲೆಗಳನ್ನ ರೀಚ್ ಮಾಡೋ, ಪ್ರತಿಯೊಂದು ಸರ್ಕಾರಿ ಶಾಲೆಯನ್ನು ಕೂಡ ರೀಚ್ ಮಾಡಿ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ನಿಮ್ಮ ಎಲ್ಲರ ಸಹಕಾರ ಹೀಗೆ ಇರಲಿ. ಮುಂದಿನ ದಿವಸಗಳಲ್ಲಿ ನಾವು ಸದಾ ನಿಮ್ಮ ಜೊತೆ ಯಾವುದೇ, ಈಗಾಗಲೇ ಸುಬ್ರಹ್ಮಣ್ಯ ಸರ್ ಹೇಳ್ತಾ ಇದ್ರು, Emmenatha ಶಾಲೆಗೆ ಇದೊಂದು ಏನೋ ಬೇಕು ಅಂತ ಹೇಳ್ತಾರೆ. ಸರ್, ಖಂಡಿತ ಅದನ್ನ ಮಾತಾಡಿ, ಮೊನ್ನೆ ಕೂಡ ನಾವು ಮಾತಾಡಿದ್ವಿ. ನಾವು ಏನಾದ್ರೂ ಕಮಿಟ್ಮೆಂಟ್ ಕೊಟ್ರೆ ಮಾಡ್ತೀವಿ ಅಂತ ಸರ್ ಅವ್ರು ಹೇಳ್ತಾ ಇದ್ರು. ಯಾಕಂತಂದ್ರೆ ಯಾರು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಆ ಎಕ್ಸ್ಪೆಕ್ಟ್ ಅನ್ನು ನಾವು ಸುಳ್ಳು ಮಾಡಬಾರ್ದು. ಆಗುತ್ತೆ ಅಂತಂದ್ರೆ ಆಗುತ್ತೆ ಅಂತ ಹೇಳ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು. ಸರ್, ನಾವೇ ಯಾವ್ದೆಲ್ಲ ಹೇಳಿದ್ವಿ ಅದನ್ನೆಲ್ಲ ಖಂಡಿತ ಮಾಡ್ಕೊಂಡು ಬಂದಿದೀವಿ. ಖಂಡಿತ ನಿಮ್ದು ಕೂಡ ವ್ಯವಸ್ಥೆಯನ್ನ ಮಾಡ್ತೀವಿ ಅಂತ ಹೇಳ್ತಾ, ಇವೆಲ್ಲ ಕೂಡ ನಮ್ಗೆಲ್ಲ ಯಾರೆಲ್ಲ ಸಹಕಾರ ಕೊಟ್ಟಿದ್ದಾರೆ ಅವ್ರಿಗೆಲ್ಲ ಕೂಡ ನಾನು ವಂದಿಸಿ, ಈ ಕಾರ್ಯಕ್ರಮ ಅದ್ದೂರಿಯಾಗಿ ಮೂಡಿ ಬಂತು. ನಮಗೆಲ್ಲ ಈ ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯರಿಗೆ ಮತ್ತೊಮ್ಮೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಿ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬಹಳ ಹೊತ್ತಾಗಿದೆ, ಮಕ್ಕಳು ಕೇಳೋ ಪೇಷನ್ಸ್ ಇರಲ್ಲ. ನಾನು ಅರ್ಜೆಂಟ್ ಆಗಿ ಹೋಗ್ಬೇಕಾಗಿದೆ, ಈಗಲೇ ಲೇಟ್ ಆಯ್ತು. ಕ್ರೈಮ್ ಮೀಟಿಂಗ್ ನಡೀತಾ ಇದೆ. ಹಮ್ಮಿಕೊಂಡ್ರು ಮುನೇಶ್ವರ್ ಅವರಿಗೆ ನಾನು ಮೊದಲಿಗೆ ಧನ್ಯವಾದ ಹೇಳ್ತಾ, ಇನ್ನು ಮುಂದೆ ಹಮ್ಮಿಕೊಂಡಿರೋ ಕಾರ್ಯಕ್ರಮಗಳು ಸಹ ನಾವು ಅವ್ರ ಜೊತೆ ಇರ್ತೀವಿ ಅಂತ ತಿಳಿಸ್ತಾ ಇದ್ದೀನಿ. ಮತ್ತು ಮಕ್ಕಳಿಗೆ ಎಲ್ಲ ತಮ್ಮ ಮುಂದಿನ ದಿನಗಳಲ್ಲಿ ಎಲ್ಲ ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲಸಕ್ಕೆ ಸೇರುವಂತಾಗಿ ಇಲ್ಲಿಂದ ಎಲ್ಲ ಮಾಸ್ಟರ್ಗಳು ಈಗ ನಿಮ್ಮ ಏಳಿಗೆಗೆ ಶ್ರಮಿಸ್ತಾ ಇದ್ದಾರೆ. ಅದಕ್ಕೆ ತಕ್ಕಂತೆ ನೀವು ಸಹ ನಿಮ್ಮ ಜೀವನ ರೂಪಿಸ್ಕೋಬೇಕು, ಒಳ್ಳೆ ಕೆಲಸಗಳಿಗೆ ಸೇರ್ಬೇಕು ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಶ್ರೀಯುತ ಮುನೇಶ್ ಸರ್ ಅವರಿಗೆ ಚನ್ನಸಂದ್ರ ಮತ್ತು ಇಡೀ Emmenatha Clusterನ ಶಿಕ್ಷಕರ ಪರವಾಗಿ ಹಾಗೂ ಪೋಷಕರ ಪರವಾಗಿ, ಮಕ್ಕಳ ಪರವಾಗಿ ಗೌರವಾನ್ವಿತರಿಗೆ ಒಂದು ಅಭಿನಂದನಾ ಸಮಾರಂಭ ನಡೀತಾ ಇದೆ. ದಯವಿಟ್ಟು ಒಂದು ಜೋರಾದಂತ ಚಪ್ಪಾಳೆ ಕೊಡಬೇಕು ಅಂತ ಮಕ್ಕಳಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದಲ್ಲಿ ಶ್ರೀಯುತರು ಟ್ರ್ಯಾಕ್ ಸೂಟ್ ಅನ್ನು ವಿತರಣೆ ಮಾಡಿ ಎಲ್ಲ ಮಕ್ಕಳಿಗೂ ಸಂತೋಷವನ್ನುಂಟು ಮಾಡಿರುತ್ತಾರೆ. ಅದೇ ರೀತಿಯಾಗಿ DYSP ಸಾಹೇಬರು ಸಹ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಈ ಕಾರ್ಯಕ್ರಮಕ್ಕೆ ಮೆರುಗನ್ನು ತಂದುಕೊಟ್ಟಿರ್ತಾರೆ. ಇವರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ Emmenatha Clusterನ ಎಲ್ಲ ಶಿಕ್ಷಕರ ಪರವಾಗಿ, ಶಾಲೆಗಳ ಪರವಾಗಿ, Emmenatha ಗ್ರಾಮಸ್ಥರ ಪರವಾಗಿ ಆದರದ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀವಿ.